5 ಸೆಕೆಂಡ್ ಯಾವಾಗ ಬರ್ತೈತಿ ನಮಗ್ ಗೊತ್ತಿರಂಗಿಲ್ಲ.
ಏ ಗೊತ್ತಿರಂಗಿಲ್ಲಲ್ರಿಪ್ಪ.
ಹಂಗ
ಹಾ ಹಾ
ಮಲ್ಲಾಪುರ ಗ್ರಾಮದೊಳಗ ಒಬ್ಬ ದಿವ್ಯ ಜ್ಞಾನಿ ಇದ್ದ.
ಹೌದಲ್ರಿಪ್ಪ.
ದಿವ್ಯ ಜ್ಞಾನಿ ಇದ್ದ. ಕಣಕಿ ಬನವೆ ಒಟ್ಟು ಟೈಮದೊಳಗ ಹಾದಿಲಿ ಹೋಗವ್ರಂದ್ರು.
ಹಾ ಹಾ ಏನಂತಾರ್ರಿಪ್ಪ?
ಹಿರಿಮನುಷ್ಯ, ಪಂಚಕ ಬಂದೈತು,
ಹಾ ಹಾ
ಬನವಿ ಒಟ್ಟು ಬೇಡ
ಬನ್ನಿ ಒಟ್ಟು ಬೇಡ
ನೋಡು ಅಂದ.
ಹೌದು.
ಬಂದ್ರ ಬರ್ಲಿಲ್ಲ ಅಂದ.
ಹಾ ಹಾ
ಯಾಕತ್ತ ಈ ಮಾತನ್ನ ನಾವು ಯಾಕೆ ಮಾತಾಡ್ಬೇಕಾಗ್ಯದ ಈ ಜಾಗದಾಗ?
ಯಾಕ್ರಿಪ್ಪ ಅದು?
ಬಲ್ಲವ್ರಿಗೆ ಬಗಲಾಗಿರ್ತದ, ನಮ್ಮಂತ ಅರೆದವ್ರಿಗೆ ಅದು ಮುಗಲಾಗಿರ್ತದ.
ಹೌದ್ರಿಪ್ಪ, ದೊಡ್ಡ ಕಲ್ಲಿದ್ದಂಗ್ರಿಪ್ಪ ನಮ್ಗೆ.
ಬನವಿ ಒಟ್ಕೋತ ಬಂದ್ರ ಬರ್ಲಿಲ್ಲ ಅಂದ.
ಹಾ ಹಾ
2 ದಿವಸ ಮುಗಿದಿತ್ತು, ಮೂರನೇ ದಿವಸ ಚಾಲು ಇತ್ತು.
ಚಾಲು ಹೊತ್ತಲ್ರಿಪ್ಪ.
ಕಣಕಿ ಬನವಿ ಒಟ್ಕೋತಿದ್ದ, ಕೆಳಗಿನ ಅವ್ರು ಸೂಡಿಂಗ್ ಹಾರಿಸ್ತಿದ್ರು.
ಹೌದು.
ಅವನ್ 4 ಹೆಜ್ಜೆ ಮುಂದೋಗಿದ್ದ.
ಹಾ
ಕೆಳಗಿಂದ ಸೂಡ್ ಏನ್ ಹಾರಿಸ್ರು, ಅವನ ಕೈಯಾಗ ಸೂಡ್ ಬತ್ತು ಬತ್ ಬತ್ ಅಂದ ಅವನ ಸೂಡ್ ಹಾರಿಸಿ ಹೋಗದ, ಸೂಡಿಗೆ ಬೆಂಕಿ ಹತ್ತಿ ಬಿಟ್ಟು.
ಹಾ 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 ಹೌದು.
ಅಂತ 5 ಸೆಕೆಂಡ್ ಒಂದು ಪಂಚಕ ಕಂಡು ಹಿಡಿದಂತ ದಿವ್ಯ ಜ್ಞಾನಿಗಳು ನಿಮ್ಮ ಮಲ್ಲಾಪುರ ಊರೊಳಗದಾರ.
ಹೌದು ಹೌದು ಹೌದು
ಇವತ್ತು ಮಹಾರಾಜರಾಯ್ತು, ನಾವಾತು, ಏನೋ ಗುರುಮುಖದಿಂದ ಕೇಳ್ಕೊಂಡು 4 ಮಾತು ನಿಮ್ಮ ಮುಂದೆ ಮಾತಾಡೋರು ನಾವು.
ಹೌದು. ಹೌದು.
ಅಂತ ಒಂದು ತತ್ವಜ್ಞಾನಿ ಊರಿನವ್ರು ನೀವು.
ಹಾ ಹಾ
ಇವತ್ತಿನ ದಿವಸ ನಿಮ್ಮ ಊರಿಗೆ ಒಂದು ಅವಕಾಶ ಮಾಡಿಕೊಟ್ಟಿರಪ್ಪ ಅಂತಂದ್ರ ಇದೊಂದು ಪೂರ್ವ ಜನ್ಮದ ಪುಣ್ಯ.
ಹೌದು. ಪುಣ್ಯ ಅಲ್ರಿಪ್ಪ ಅದು.
ವಿಷಯ ಸೂತ್ರಧಾರಿ ಮತ್ತು
ಪಾತ್ರಧಾರಿ.
ಪಾತ್ರಧಾರಿ.
ಹೌದು.
ಸೂತ್ರಧಾರಿ ಅನ್ನತಕ್ಕಂಥ ಭಗವಂತ ದೊಡ್ಡವದಾನ,
ಏ ದೊಡ್ಡವನಲ್ರಿಪ್ಪ.
ಪಾತ್ರಧಾರಿ ಅನ್ನತಕ್ಕಂಥ ಭಕ್ತ ಸಣ್ಣವದಾನ.
ಹಾ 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 ಏ ಸಣ್ಣವನಲ್ರಿಪ್ಪ.
ಸಣ್ಣವರಿಗೆ ಸಣ್ಣ ಪಾಲಿರ್ಬೇಕು, ದೊಡ್ಡವರಿಗೆ
ದೊಡ್ಡ ಪಾಲೇ ಇರಬೇಕು. ಹೆಂಗೋ ವಿಜಯ್ ಮಾವ.
ದೊಡ್ಡ ಪಾಲ ಇರ್ಬೇಕು. ಈಗ ಯಾವುದೇ ಹಿರಿಯರ ಪಾಲ ಮಾಡಕ್ ಬಂದ್ರ ಅವ್ರ ದೊಡ್ಡ ಒಂದು ದೊಡ್ಡ ಪಾಲ ಇರ್ತಾರೆ, ಇರ್ತಾರಿಲ್ರಿ?
ಏ ಇರ್ತಾರಲ್ರಿಪ್ಪ. ಹೌದು.
ಅದರಂತೆ ನಾವು ಭಕ್ತರಾಗಿರ್ಬೇಕಾಗ್ಯದ, ಅವರು ದೇವರಾಗಿರ್ಬೇಕಾಗ್ಯದ, ಅವರು ದೊಡ್ಡವರಾಗಿರ್ಬೇಕಾಗ್ಯದ, ನಾವು ಸಣ್ಣವರಾಗಿ.
ಹಾ ಸಣ್ಣವರಾಗೆ ಇರ್ಬೇಕಾಯ್ತ್ರಿಪ್ಪ.
ನಮ್ಮ ಪಾಲಿಗೆ ಪಾತ್ರಧಾರಿನೇ ಇರ್ಲಿ, ಅವ್ರ ಪಾಲಿಗೆ ಸೂತ್ರಧಾರಿನೇ ಇರ್ಲಿ.
ಹೌದು.
ಒಂದು ಮಾತ ತಮ್ಮ ಮುಂದ ಹೇಳ್ತೀನಿ.
ಹಾ ಹಾ ಏನ್ರಿಪ್ಪ ಅದು?
ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕ
ಅಕ್ಕಲಕೋಟ ತಾಲೂಕ
ಗೋಳಿ ಶಿರ್ವಾಳ ಅಂತ ಹೇಳಿ ಊರ.
ಹಾ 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 ಹೌದು.
ಗೋಳಿ ಶಿರ್ವಾಳದೊಳಗ ಗೋಳಿ ಮುತ್ಯ ಅಂತ ಹೇಳಿ ಅವನ ಹೆಸರ.
ಹಾ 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 ಹಾ
ಸಾಲುಟ್ಟಿಗೆ ಗಂಗಲಿಂಗ ಮುತ್ಯ, ಶಿವರಾಯ ಮುತ್ಯ, ಮಣ್ಣೂರು ದೇವರಾಯ ಮುತ್ಯ,
ಶಿವರಾಯ ಮುತ್ಯ, ಹಾ ಹಾ
ಲಚ್ಚಾನದ ಸಿದ್ಧಲಿಂಗ ಮುತ್ಯ, ಗೂಳಿ ಶಿರ್ವಾಳ ಮುತ್ಯ, ಇವರೆಲ್ಲರೂ ಸಮಕಾಲೀನವರು.
ಹೌದು. ಹಾ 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 ಸಮಕಾಲನವ್ರಲ್ರಿಪ್ಪ.
ನಮ್ ಭಾಗದಾಗ ಹೆಂಗ ಅಂಕಲಿಗೆ ಅಡಿವಪ್ಪ, ತೌಗದ ಬಾಳಯ್ಯ ಅಜ್ಜ, ಸವಳಿಗೆ ಶಿವಲಿಂಗಪ್ಪ, ಗರ್ಗದ ಮಡಿವಾಳ, ಇನ್ನೂ ಅನೇಕರ ಸಿದ್ಧಾರೂಢರು ಹಿಂಗ ಹೆಂಗ್ ಸಮಕಾಲೀನವ್ರು ಅದಾರೋ ಹಂಗ ಅವರು ಸಮಕಾಲೀನವರು.
ಹಾ ಹೌದು. ಹಾ. ಹಾ ಹಾ ಹಾ. ಹೌದು.
ಲಚ್ಚಾನ ಸಿದ್ಧಲಿಂಗನ ಮಠದೊಳಗ ತೇರ್ ಮಾಡಿಸ್ಬೇಕು ಅಂತ ಎಲ್ಲಾರು ವಿಚಾರ ಮಾಡಿ ನೋಡ್ರಿ.
ಹೌದಲ್ರಿಪ್ಪ, ಹೌದು.
ಪಾತ್ರಧಾರಿಯಲ್ಲಿ ಎಂತ ಶಕ್ತಿ ಇರ್ತದ, ಸೂತ್ರಧಾರಿಯಲ್ಲಿ ಎಂತ ಶಕ್ತಿ ಅದ.
ಹಾ ಹಾ. ಎಂಥ ಶಕ್ತಿ ಅದ.
ಲಚ್ಚಾನ ಸಿದ್ಧಲಿಂಗ ಮುತ್ಯಾಂದು ತೇರ್ ಮಾಡಬೇಕು ಅಂತೇಳಿ ಎಲ್ಲಾರು ಕೂಡಿ ಕೂತ ವಟಕಟೆ ಆಯ್ತು.
ಹಾ. ಹೌದು. ಆಯ್ತು.
ಒಬ್ಬೊಬ್ಬರು ಒಂದೊಂದು ಸಮಾನ.
ಹಾ ಹಾ.
ಪೂಜಾರಿ ಪೂಜಾರಿ ನೋಡ್, ಇಲ್ಲ ಅವ್ರು ಸಂಟ್ಯಾಗದಾರ ಅವರು.
ಅರೆ ಹಾ.
ತಡಿದೋತ್ರ ಕೇಳ್ರಿ, ನಾವ್ ಏನ್ ನಡೆಸಿದೀವಿ ಇಲ್ಲಿ
ನಮಗೂ ದಟ್ಟ ಬಲ ಇಟ್ಟಾರ ಅನ್ನತ್ತಾರ ಕಾಕ.
ಹೋರಿ ನೋಡ್ರಿ. ನಿಮ್ಕಿಂತಲೂ ನಾ ಸಣ್ಣವ್ರಿ,
ಹಾ ಹಾ.
ನಿಮ್ಕಿಂತಲೂ ಏನ ಅರ್ಧ ವಯಸ್ಸಾಗಿಲ್ಲ ನನಗೆ.
ಹೌದು ಹೌದು.
ಇರ್ಲಿ, ನಾ ಹೇಳಲಾರ್ದ ಹೋಗಂಗಿಲ್ಲ. ನೀವು ಕರೆಸಿರಪ್ಪ ಅಂತಂದ್ರ ಅಂತದೊಂದು ಕೇಳ್ಬೇಕಂತ ಹವ್ಯಾಸ ನಿಮ್ಮಲ್ಲಿ ಐತಂದ್ರ ಅದನ್ನ ಇಟ್ಕೊಂಡು ಹೋದ್ರ ನಾವು ಮೂರ್ಖರಾಗ್ತೀವಿ.
ಹಾ ಹಾ. ಹೇಳ್ತೀವಿ ಹೇಳ್ತೀವಿ.
ಹೇಳನ್ರಿ, ಕೇಳ್ರಿ.
ಹಾ.
ಅವಾಗ ಎಲ್ಲಾರು ಒಂದೊಂದು ಸಾಮಾನ ಒಂದೊಂದು ವಸ್ತು ಮಾಡಾಕ್ ಬೇಡ್ಕೊಂಡ್ರು.
ಬೇಡ್ಕೊಂಡ್ರಲ್ರಿಪ್ಪ.
ಯಾರ ಅಚ್ಚ ಬೇಡ್ಕೊಂಡ್ರು, ಯಾರ ಗಾಲಿ ಬೇಡ್ಕೊಂಡ್ರು.
ಹಾ.
ಹಿಂಗ ಬೇಡ್ಕೊಂಡ ಟೈಮದೊಳಗ ಗೋಳಿ ಶಿರ್ವಾಳ ಮುತ್ಯ ನಾನ್ 4 ಗಾಲಿ ಮಾಡಿಸ್ಕೊಡ್ತೀನಂದ.
ಹೌದು. ಹೌದು.
4 ಗಾಲಿ ಮಾಡಿಸ್ಕೊಡುದು ನನ್ನ ಕಡೆ ಇರ್ಲಿ ಅಂತಂದ.
ಹಾ ಹಾ.
ಎಲ್ಲಾರು ಒಂದೊಂದು ತೇರಿನ ಸಾಮಾನ ತಮ್ ತಮ್ಮ ಪಾಲಿಗೆ ಹಚ್ಕೊಂಡ್ರು.
ನೇಮಿಸ್ಕೊಂಡ್ರಿ. ಹೌದು.
ಗೋಳಿ ಶಿರ್ವಾಳ ಮುತ್ಯ ಶಿರ್ವಾಳಕ್ಕ ಬಂದ ಆ ಬಡಿಗಾಗ ಹೇಳ್ದ, ಕಂಬಾರ ಹೇಳ್ದ, ನನಗ ಲಚ್ಚಾನ ಸಿದ್ಧಲಿಂಗ ಮುತ್ಯಾಗ ತೇರ್ ಮಾಡಿಸ್ಯಾರಪ್ಪ, 4 ಗಾಲಿ ಹೌದು ಹೌದು ಅನ್ನುವಂಗ ನೀ ಮಾಡಿಸ್ಬೇಕು, ಮಾಡಿಕೊಡ್ಬೇಕು.
ಹಾ ಹಾ. ಹೌದು. ಹೌದು.
ನೀ ಏನ ಅದಕ್ಕ ಮುದುರಿ ತಗೋತಿ ತಗೋ ಅಂತಂದಾಗ ಆ ಟೈಮದೊಳಗ 4,000 ರೂಪಾಯಿ ಆಗ್ತೈತಿ 4 ಗಾಲಿ ಮಾಡಾಕ.
ಹಾ ಹಾ. ಹೌದು ಹೌದು ಹೌದು.
ಆಯ್ತಪ್ಪ ಕೊಡ್ತೀನಿ ಅಂತಂದ.
ಹಾ.
2,000 ರೂಪಾಯಿ ಚಂಚಗಾರಿಕೆ ಕೊಟ್ಟ.
ಹೌದು.
2,000 ರೂಪಾಯಿ ಚಂಚಗಾರಿಕೆ ಕೊಟ್ಟ. ಇನ್ನು 2,000 ರೂಪಾಯಿ ಕೊಟ್ಟ ನಾ ಗಾಲಿ ಒಯ್ಯುವಾಗ ಒಯ್ತೀನಂದ.
ಹಾ ಹಾ ಹಾ.
ಜಾತ್ರೆ ಸನೇಕ್ ಬತ್ತು ಲಚ್ಚಾಣದ.
ಹೌದು.
ಲಚ್ಚಾಣದ ಸಿದ್ಧಲಿಂಗ ಅಂದ್ರೆ ಯಾರಂದ್ರೆ ಮುಗುಳುಕೋಡಿ ಎಲ್ಲಾ ಲಿಂಗನ ಗುರುವ.
ಹೌದು.
ಹಾ, ಲಚ್ಚಾಣ ಸಿದ್ಧಲಿಂಗನ ತಾಯಿ ನಾಗಮ್ಮ, ತಂದೆ ಲಚ್ಚಪ್ಪ, ಊರ ಕಕ್ಕಳ ಮೇಲೆ, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ.
ಹೌದು. ಕಕ್ಕಳ ಮೇಲೆ, ಹೌದು.
ಪಂಚಾಳ ಬಡಿಗಾರ ಮನೆಯಲ್ಲಿ ಹುಟ್ಟಿ ಬಂದ.
ಹಾ.
ಅಂತ ಲಚ್ಚಾಣ ಸಿದ್ಧಲಿಂಗನ ತೇರು ಮಾಡಾಕ ಇವರೆಲ್ಲರೂ ವಿಚಾರ.
ವಿಚಾರ ಮಾಡಿದ್ರಲ್ರಿಪ್ಪ.
ಇನ್ನು 2,000 ಕೊಟ್ಟ ನಾ ಗಾಲಿ ಒಯ್ಯುವಾಗ ಹೋಯ್ತೀನಪ್ಪ ಅಂತಂದ.
ಹಾ
ಅಂತೂ ಇಂತೂ ಜಾತ್ರೆ ಸೆನೆಕ್ ಬತ್ತು. ಮರುದಿನ ಮುಂಜಾನೆ ಗಾಲಿ ತಗೊಂಡಿನ ಶಿರ್ವಾಳದಿಂದ ಭೀಮಾ ನದಿ ದಾಟಿ ಲಚ್ಚಾನಕ್ ಹೋಗ್ಬೇಕು, ಇಂಡಿ ತಾಲೂಕು, ಮಹಾರಾಷ್ಟ್ರದಿಂದ ಕರ್ನಾಟಕ ಬರ್ಬೇಕು.
ಹಾ. ಹೌದಲ್ರಿಪ್ಪ. ಹಾ.
ಕಂಬಾರನ ಮನೆಗೆ ಬಂದ, ಏನ್ರಿ ಗಾಲಿ ತಯಾರಾಗ್ಯಾವ ನನ್ನ?
ಅವಾಗ ಮುತ್ಯ ನಿಮ್ ಗಾಲಿ ತಯಾರಾಗ್ಯಾವ, 2000 ರೂಪಾಯಿ ಕೊಡ್ರಿ ಮತ್ತೆ ತಗೊಂಡ್ ಹೋಗ್ರಿ.
ಹೌದು ಹೌದು, ಕರೆ ಅದು ಮಾತವ್ರದು.
ಶಿರ್ವಾಳ ಮುತ್ಯ ಅಂದ, ಒಂದ್ 4 ದಿನ ಟೈಮ್ ಕೊಡಪ್ಪ, ಕಿಶ್ಯಾಗ ರೊಕ್ಕಿಲ್ಲ, ಜಾತ್ರೆ ಮುಗಿಸ್ಕೊಂಡು ಬಂದು ನಿನ್ನ 2000 ರೂಪಾಯಿ ನಾ ಇಟ್ಕೊಂಗಿಲ್ಲ ಕೊಡ್ತೀನಿ ಅಂದ.
ಹಾ ಹಾ ಹೌದು
ಅವಾಗ ಕಂಬಾರ ಅಂದ, ರೊಕ್ಕ ಕೊಟ್ಟ ಗಾಲಿ ಹೇರುದ್ನಿ ಅಂದ.
ಹೌದು ಹೌದು.
2000 ಚಂಚಕಾರ ಕೊಟ್ಟಿದ್ದಿ, ಇನ್ 2000 ರೂಪಾಯಿ ಕೊಟ್ಟ ನೀ ಗಾಲಿ ಹೇರುದಿಲ್ಲ.
ನನಗ ನಿನಗೆ ಯಾವ ಕುಲ.
ಆ ಟೈಮದೊಳಗ ಗೋಲಿ ಮುತ್ಯ ಅಂದ, ಇದೇನು ಒಳ್ಳೆ ಸಂಕಟ ಬತ್ತು, ಇರ್ಲಿ, ಯಾಕಂತಂದ್ರ ಪ್ರಯತ್ನ ನಮ್ಮದದ, ಫಲ ಕೂಡ ಅದಾನ, ನೋಡುನು ಎಟ್ ಹೇಳಿದ್ರು ಕೇಳಿಲ್ಲ.
ಹೌದು, ಇರ್ಲಿ. ಹೌದು ದೇವ್ರ. ಹಾ
ಕಡೆಗೆ ಪೂರ್ತಿ ಒಂದ್ ಹಂತಕ್ಕೆ ಬತ್ತು, ರೊಕ್ಕ ಕೊಟ್ಟ ಹೇರುದತ್ತೆವ ಕಂಬಾರ ಅಂದು.
ಹಾ ಹಾ
ಶಿರ್ವಾಳ ಮುತ್ಯ ಅಂದ, ಆಯ್ತಪ್ಪ ಇರ್ಲಿ ಅಂದ.
ಹಾ.
ಕಂಬಾರ ಸಾಲೆಯಾಗಿಂದ ಹೊರಗೆ ಬಂದ ಗಾಲಿಗೆ ಹೇಳ್ತಾನ,
ಕಾಲಿಗೆ ಏನಂತ ಹೇಳ್ತಾನ್ರಿಪ್ಪ?
ಸಿದ್ಧಲಿಂಗ ಮುತ್ಯಾಗ ತೇರು ಮಾಡಿಸಿ ತೇರಿನೊಳಗ ಅವನಿಗೆ ಕುಣಿಸಿ ಎಲಸ್ಬೇಕತ್ತ ನಂದು ಅಪೇಕ್ಷೆ ಇತ್ತು, ನಂದು ಭಕ್ತಿ ಇತ್ತು, ಅದರ ಸಲುವಾಗಿ ನಾ ಗಾಲಿ ಇಲ್ಲಿ ಮಾಡ್ಸಾಕ್ ಹಾಕಿದ್ನಿ.
ಹಾ ಹಾ. ಭಕ್ತಿ ಇತ್ತು. ಹಾ ಹಾ.
ನನ್ನ ಭಕ್ತಿ ಭಾವ ದೊಡ್ಡದಿತ್ತು ಅಂತಂದ್ರ ನಾನು ಬೆನ್ನತ್ತಿ ಸರಳ ಬರ್ಬೇಕು ನೀವು 4 ಮಂದಿ,
ನಾಲ್ಕು ಗಾಲಿ ಬರಬೇಕ.
ಇಲ್ಲಂದ್ರೆ ಇದ ಕಂಬಾರ ಸಾಲಿ ಒಳಗ ಇಲ್ಲೇ ಬಿದ್ದು ಕೊಳಿಬೇಕ ನೀವು ತಿಳ್ಕೊಂಡು ಇಟ್ಟು ಹೇಳ.
ಹಾ
ಜಾಡಿ ಹೆಗಲ ಮ್ಯಾಗ ಜಾಡಿಸಿ ಹಾಕೊಂಡ ಸುಮ್ಮ ಲಕ್ಷಣದ ಹಾದಿ ಹಿಡ್ದ ಹಿಂದಿಂದ 4 ಗಾಲಿ ಉಳಾಕತ್ತು.
ಹೌದು. ಹಾ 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 ಹಾ. ಹೌದು.
35 ಕಿಲೋಮೀಟರ್ ಆಗ್ತದ ಶಿರ್ವಾಳದಿಂದ ಲಕ್ಷಣ.
ಹಾ. ಲಕ್ಷಣ.
ಗೋಳಿ ಶಿರ್ವಾಳ ಮುತ್ತೆ ತಿರುಗಿ ನೋಡಿಲ್ಲ, ಗಾಲಿ ಹಿಂದೆ ಬೆನ್ನತ್ತದು ಬಿಟ್ಟಿಲ್ಲ.
ಹೌದು
ಲಕ್ಷಣದ ಊರಾಗ ಎಲ್ಲಾ ಶರಣರು ನೋಡ್ತಾರ, ಏನು ಗೋಳಿ ಮುತ್ಯಾನ ಮಹಿಮ,
ಹೌದು.
ಹಿಂದ ಗಾಲಿ ಬೆನ್ನ ಹತ್ಯಾವ. ಗೋಳಿ ಮುತ್ತೆ ತಿರುಗಿ ನೋಡಿಲ್ಲ, ಬೇಕಂದ್ರ ಬಾ,
ನೋಡೇ ಇಲ್ಲ. ಬ್ಯಾಡಂದ್ರ ಇಲ್ಲೇ ಬಿಡ್ರು.
ಬ್ಯಾಡಂದ್ರ ಇರು ಅಂತ ಅವದನ್ನ ಇದನ್ನೆಲ್ಲ ನೋಡಿ ಗಾಲಿಗೆ ತಂದ ತೇರಿಗೆ ತಂದ ಗಾಲಿ ಜೋಡಿಸಿದ್ರು ಅಚ್ಚಿಗೆ.
ಹೌದು. ಹಾ ಹಾ. ಹೌದು.
ಅವಾಗ ಲಚ್ಚಾಣದ ಸಿದ್ಧಲಿಂಗ ಹೇಳ್ತಾನ, ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರೊಂದು ಪೋರಿ ಇರುವರೆಗೆ ನನ್ನ ತೇರಿನೊಳಗೆ ನಾ ಕುತ್ತಾಗ ನಿನ್ನೊಂದು ಭಂಡಾರ ಚೀಲ ಆಗ್ಲಿ ಜಾಡಿ ಆಗ್ಲಿ ಬಂದು ಕುತ್ತಾಗ ಈ ತೇರು ಮುಂದೆ ಹೋಗಬೇಕು ವಿನ ಅಲ್ಲಿವರೆಗೆ ತೇರು ಮುಂದೆ ಹೋಗಬಾರ್ದು.
ಏನ್ ಹೇಳ್ತಾನ್ರಿಪ್ಪ? ಇರುವರೆಗೆ. ಹೌದು ಹೌದು ಹೌದು.
ಶಿರವಾಳದ ಮಾರಾಯಗಳು ಬಂದ ತೇರಿನಾಗ ಕುಂಡ್ರುವರೆಗೆ ಇನ್ನುವರೆಗೆ ಆ ತೇರು ಮುಂದೆ ಹೋಗಂಗಿಲ್ಲ ಪುಣ್ಯಾತ್ಮರೇ. ಇದು ಪಾತ್ರಧಾರಿ ಮಾಡಿರ್ತಕ್ಕಂತ ಭಕ್ತಿ, ಇದು ಪಾತ್ರಧಾರಿ ಮಾಡಿರ್ತಕ್ಕಂತ ಭಕ್ತಿ.
ಹಾ ಹಾ. ಭಕ್ತಿ. ಹೌದು.
ಮಹಾರಾಜರು ಹೇಳಿದ್ರು ನೋಡು, ಹಗ್ಗ ತಗೊಂಡು ಕಟ್ಟಿದ್ರೆ ದೇವ್ರ ನಿಲ್ಲಂಗಿಲ್ಲ, ಭಕ್ತಿ ಅನ್ನುವಂತ ಹಗ್ಗ ನಾವು ಹಿಡ್ದೇವಪ್ಪ ಅಂತಂದ್ರ ದೇವರಲ್ಲ, ಅವ್ರ ಅಪ್ಪ ಸಹಿತ ಬೆನ್ನತ್ತಿ ಬರ್ಬೇಕು.
ಹಾ ಹಾ. ಎಲ್ಲಾಗಲ್ಲ. ಹಾ ಹಾ.
ಹಿಂಗದ ಮಾತ ಮಾತ ಘಾತ ಆಗಬಾರ್ದು.
ಹೌದು.
ಮಾಣಿಕ್ಯವಾಗಿಟ್ಟುಕೊಂಡು ಪಾತ್ರಧಾರಿ ಮತ್ತು ಸೂತ್ರಧಾರಿ ವಿಷಯ ಎಲ್ಲಿ ಹೋಗಿ ತಲುಪ್ತದ ಅನ್ನುವಂತಾದ ತಾವೆಲ್ಲರೂ ಶುದ್ಧ ಅಂತಃಕರಣದಿಂದ ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳನ್ನ ಹೇಳಿ ಪದ್ಯ.
ಇಟ್ಟುಕೊಂಡು ಹೇ ಹಾ.
ಯಾವ ನಮ್ಮ ಬಡಿಗವಾಡ ಗ್ರಾಮದ ಪಮ್ಮಲದಿನ್ನಿ ಗ್ರಾಮದ ಸಿದ್ದಪ್ಪಣ್ಣ ಸಣಸಿದ್ದಪ್ಪಣ್ಣ ಡಬಾಜ. ಯಾಕಂತಂದ್ರೆ 25 ವರ್ಷದ ಹಿಂದ ಡಬಾಜ ಸಾವುಕಾರಗಳಿಗೆ ನಮಗ ಬಹಳ ಅನ್ಯೋನ್ಯತೆ ಬಾಂಧವ್ಯ.
ಹಾ ಹೌದು.
ಒಂದ್ 10 ವರ್ಷ ಅವ್ರ ಊರಿಗೆ ನಮ್ಮನ್ನ ಕರೆಸಿದ್ರು.
ಹಾ ಹಾ
ಒಂದ್ 4-5 ವರ್ಷ ಹರದೇಶ ನಾಗೇಶಿ ಹಾಡಿದ್ವು. ಕಡೆಗೆ ಇಂಥ ಮಹಾತ್ಮರದ ಹಿತೋಪದೇಶ ಕೇಳಿ ಅದು ಬ್ಯಾಡಪ್ಪ ಅಂತೇಳಿ ಮಾರ್ಗದೊಳಗೆ ಬಂದು ಮತ್ತ 4-5 ವರ್ಷ 10 ವರ್ಷ ಅವ್ರ ಊರಾಗ ಅವ್ರ ತೋಟದಾಗ ಡಬಾಜ್ ಸಾವುಕಾರಗಳು ತೋಟದಾಗ ಕಾರ್ಯಕ್ರಮ ಮಾಡಿವಿ.
ಹಾ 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 ಹೌದು.
4-5 ವರ್ಷ ಆತ ಅವ್ರಿಗೆ ನಮಗ ದರ್ಶನ ಇದ್ದಿದ್ದಿಲ್ಲ. ಮತ್ತ ಇವತ್ತ ಕೂಡುವಂತ ಅವಕಾಶ ಯಾಕತ್ತಂದ್ರ ಮಹಾರಾಜರ ಅವ್ರ ಊರಿಗೆ ಹೋಗಿ ಅನೇಕ ಕಾರ್ಯಗಳನ್ನ ಮಾಡಿದಕ್ಕಾಗಿ ಮಹಾರಾಜರದಿಂದ ಮತ್ತೆ ಇವತ್ತು ಅವರು ನಾವು ಕೂಡುವಂತ ಅದೊಂದು ಅವಕಾಶ. ಅಂತ ಪುಣ್ಯಾತ್ಮರು ಒಂದು ಶಾಲ ಒಂದು ಮಾಲಿ ಹಾಗೂ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಾಯ ಹೊನ್ನೂರು ಸಿದ್ಧ ಮುತ್ಯ ಮಾಳಿಂಗರಾಯ ಜಗದ್ಗುರು ರೇವಣ ಸಿದ್ದೇಶ್ವರ ಆಯುಷ್ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟ ಕಾಪಾಡ್ಲಿ ಅಂತ ಸಂಘದ ವತಿಯಿಂದ ಬೇಡಿಕೊಂಡು ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ. ಸಿದ್ದಪ್ಪಣ್ಣ ಯಲ್ಲಪ್ಪ ಒಡೆಯರ ಸಾಕಿನ ಕೆ ಮಮದಾಪುರ ಇವರಾದ್ರೂ ಕೂಡ ತತ್ವಜ್ಞಾನಿಗಳು ಮಾರಾಯಗಳು 25 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅಮೋಘ ಸಿದ್ದೇಶ್ವರ ಅವರ ಮನೆಯಲ್ಲಿ ಆಯುರ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು.
ನಮ್ಮದೊಂದು ಹೇಳ ಅಲ್ಲಿ.
ಸಿದ್ಧಗೊಂಡಣ್ಣ ಜ್ಯೋತ್ಯಪ್ಪ ಮೇಟಿ ಸಾಕಿನ ಮಲ್ಲಾಪುರ ಅಲ್ರಿ, ಪಮ್ಮಲ್ದಿನ್ನಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಇವರಾದ್ರೂ ಕೂಡ 51 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಭಗವಂತ ಜಗದ್ಗುರು ರೇವಣ ಸಿದ್ದೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು. ಹೇಳಪ್ಪ, ಹೆಸರು ಹೇಳಿ.
ಬಸಪ್ಪ ಸಿದ್ಧಗೊಂಡ ಬಡ
ಬಸಪ್ಪ ಸಿದ್ಗೊಂಡು ಬಡ ನೋಡ್ರಿ.
ಬಸಪ್ಪಣ್ಣ ಸಿದ್ಧಗೊಂಡ ಬಡಾಯಿ ಸಾಕಿನ ಪಮ್ಮಲ್ದಿನಿ ಇವರಾದ್ರೂ ಕೂಡ ಎಟ್ರಿ 20 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ವಿಶ್ವಗುರು ಬಸವಣ್ಣ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಮಾಳಿಂಗರಾಯನಲ್ಲಿ ಬೇಡಿಕೆ ಇರುವುದು. ವಸಂತಣ್ಣ ಕರೆಯಪ್ಪ ಲಟ್ಟಿ ಸಾಕಿನ ಬಸ್ತವಾಡಿ ಇವರಾದ್ರೂ ಕೂಡ ತತ್ವಜ್ಞಾನಿಗಳು 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಭಗವಂತ ಅಮೋಘ ಸಿದ್ದೇಶ್ವರ, ಮಲಕಾರ ಸಿದ್ದೇಶ್ವರ, ಬೀರಲಿಂಗೇಶ್ವರ, ರೇವಣ ಸಿದ್ದೇಶ್ವರ, ಜೋಡಟ್ಟಿ ಶಲಿಯಮ್ಮ ತಾಯಿ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತ ಸಂಘದ ವತಿಯಿಂದ ಬೇಡಿಕಿರುವುದು. ಮಾಳಿಂಗರಾಯಾಗ ನೇಮಾತ ಕೊಟ್ಟ ಏಳ ದಿನದ ಹಬ್ಬ ಕಟ್ಟ ತಪ್ಪ ಮಾಡಿ ನಮ್ಮ ಕೈಗೊಂಡ ಗೌಡ ಬಾನೂರಿಗೆ ಒಂದ ಊರಾಗ ನೆನದಾನ ಬಂಟ ವೀರಭದ್ರ ದೇವರ ಬಿಟ್ಟು ಸಾಹಿತ್ಯ ಸರದಾರ ಹಳ್ಳೂರ ಸತ್ಯನಗ ಬಾಣವರು ಪಟ್ಟ. ಮಾರ.